ಜಿಟಿ ಗೆದ್ದ ನಂತರ ಮೊಹಮ್ಮದ್ ಸಿರಾಜ್ ಅವರ ಖುಷಿಗೆ ಬೆಂಬಲ ಸಿಕ್ಕಿತು ನಮ್ಮ ನಿಮ್ಮ ಮೆಚ್ಚಿನ RCB ಆಟಗಾರರು. ನಾನು 7 ವರ್ಷ ಆಡಿದ ತಂಡ ಗೆದ್ದ ಬಳಿಕ ಭಾವುಕರಾದ ಸಿರಾಜ್. ಮೊಹಮ್ಮದ್ ಸಿರಾಜ್ 2018ರಿಂದ 2024ರವರೆಗೆ RCB ಪರ 87 ಪಂದ್ಯಗಳನ್ನು ಆಡಿದ್ದಾರೆ. ಈ ವೇಳೆ ಒಟ್ಟು 332 ಓವರ್ಗಳನ್ನು ಎಸೆದಿದ್ದರು. ಅವರು 83 ವಿಕೆಟ್ ಕಬಳಿಸಿದ್ದಾರೆ. ಈ ಮೂಲಕ RCB ಪರ ಅತಿ ಅದ್ಭುತ ವಿಕೆಟ್ ಪಡೆದ ಮೂರನೇ ಬೌಲರ್ ಎನಿಸಿಕೊಂಡಿದ್ದಾರೆ. ಇದೀಗ ಗುಜರಾತ್ ಟೈಟನ್ಸ್ ಪರ ಅಖಾಡಕ್ಕಿಳಿಯುತ್ತಿರುವ ಸಿರಾಜ್ RCB ವಿರುದ್ಧ ಪಂದ್ಯದ ವೇಳೆ ಮಿಂಚುತ್ತಿದ್ದಾರೆ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲ ರೀತಿಯ ಸ್ಪೋರ್ಟ್ಸ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. IPL updates ಬೇಕು ಅಂದರೆ ಲೈಕ್ ಮಾಡಿ ಗುರು, ಶೇರ್ ಮಾಡಿ. ಹಾಂ.